ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಬೆಂಗಳೂರಿಂದ ಹುಬ್ಬಳ್ಳಿ ಬೆಳಗಾಮು ಕಾರವಾರಗೆ ಹೋಗಿ ಬಂದಿರುವಂತಹ ಸಮಯದಲ್ಲಿ ನಮಗಾದ ಅನುಭವವನ್ನು ಮತ್ತು ಅಲ್ಲಿ ವಾತಾವರಣಗಳನ್ನು ಈ ವಿಡಿಯೋದಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀವಿ. ಬನ್ನಿ ನೋಡ್ಕೊಂಬರೋಣ.
ನಾವು ಹುಬ್ಬಳ್ಳಿ ಎಲ್ಲ ಪಾಸಾಗಿ ಕಿತ್ತೂರು ಬಿಟ್ಟು ಮುಂದೆ ಇದ್ದೀವಿ. ಕಿತ್ತೂರು ಬಿಟ್ಟು ಮುಂದೆ ಇದ್ದೀವಿ. ಇನ್ನೇನು ಸ್ವಲ್ಪ ದೂರದ ನಗರಿ ಹತ್ತತ್ರ ಇದ್ದೀವಿ. ಈಗ ಆಲ್ರೆಡಿ ಬೆಳಗಾಂ ಹತ್ತತ್ರ ಇದ್ದೀವಿ. ನನ್ನ ತಂಗಿ ಫೋನ್ ಮಾಡಿದ್ರು. ನಮ್ಮ ತಂಗಿ ಮಗ ಇವನು ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಪಾಪು, ನಮ್ಮ ತಂಗಿ ಮಗ ಇದು. ಮಕ್ಕಳ ಮನಸ್ಸು ಹೇಗಂದ್ರೆ ದೇವರಿಗೆ ಹೋಲಿಸ್ತಾರೆ. ಚಿಕ್ಕ ಮಕ್ಕಳು ದೇವರಿಗೆ ಸಮಾನ ಅಂತ ಹೇಳ್ತಾರೆ. ಯಾಕಂದ್ರೆ ಕೆಟ್ಟವರು ಒಳ್ಳೆಯವರು, ಇದು ಹಾವು, ಇದು ವಿಷ, ಅವರು ಒಳ್ಳೆಯವರಲ್ಲ, ಇವರು ಕೆಟ್ಟವರಲ್ಲ, ಇಂತಹ ಯಾವುದೇ ಭಾವನೆಗಳು ಮಕ್ಕಳಲ್ಲಿ ಇರುವುದಿಲ್ಲ. ಯಾಕಂದ್ರೆ ನಾವು ಕೆಲವು ಮಹಾತ್ಮರು ಹೇಳ್ತಾರೆ, ಮನಸ್ಸು ಮಗುವಿನಂತಾಗಬೇಕು ಅಂತ. ಪ್ರತಿಯೊಬ್ಬರ ಮನಸ್ಸು ಮಗುವಿನಂತಾದರೆ ನಮ್ಮ ಭಾವನೆಗಳೇ ಬದಲಾಗುವುದೇ ಇಲ್ಲ, ಎಲ್ಲರೂ ಪ್ರೀತಿಯಿಂದಿರಬಹುದು. ಅಲ್ಲಿ ನೋಡಿ, ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ನಮ್ಮ ಬೆಳಗಾವಿಯ ಕುಂದಾನಗರಿಯ ಒಂದು ಕಿರೀಟ ಕಾಣ್ತಾ ಇದೆ ನೋಡ್ರಿ, ಸುವರ್ಣ ಸೌಧ. ನಮ್ಮ ಕರ್ನಾಟಕದ ಬೆಳಗಾವಿಯ ಸುವರ್ಣ ಸೌಧ ಇದು. ನೋಡಿ ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ. ದೂರದಿಂದ ನೋಡಿದ್ರೆ ಒಂದು ಕಿರೀಟವನ್ನಿಟ್ಟ ಹಾಗೆ ಇದೆ. ಮತ್ತೆ ಇಲ್ಲಿ ಕಾಣಿಸ್ತಾ ಇದೆ, ಇದು ಅತಿ ಎತ್ತರವಾದ ಧ್ವಜಸ್ತಂಭ. ನಮ್ಮ ಕರ್ನಾಟಕ ನಮಗೆ ಹೆಮ್ಮೆ ಅನ್ಸತ್ತೆ. ಗಾಡಿನ ಖಾಲಿ ಮಾಡಿಕೊಂಡು ವಾಪಸ್ಸು ಖಾನಾಪುರ್ ರೋಡಲ್ಲಿ ಹೋಗಬೇಕಂದ್ರೆ ನಮಗೆ ಮುಂದಗಡೆ ರೋಡ್ ಎಲ್ಲೋ ಬ್ಲಾಕ್ ಆಗಿದೆ, ಆ ಕಡೆ ಹೋಗೋದಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಹಾಗಾಗಿ ಯಾಕೆ ಮತ್ತೆ ಅರ್ಧ ದಾರಿಗೆ ಹೋಗಿ ಸುಮ್ಮನೆ ಸಮಸ್ಯೆಗೆ ಯಾಕೆ ಒಳಗಾಗ್ಬೇಕು ಅಂತ ಹೇಳಿ ಯಲ್ಲಾಪುರ್ ರೋಡಲ್ಲಿ ಹೋಗ್ತಾ ಇದ್ವು. ನೋಡಿ, ಹೋಗೋ ದಾರಿಯಲ್ಲಿ ಕ್ರೇನ್ ಒಂದು ಹೋಗ್ತಾ ಇದೆ. ಆಲ್ರೆಡಿ ಏನೋ ಅಲ್ಲಿ ಅವಘಡ ಸಂಭವಿಸಿದೆ ಅಂತ ಹೇಳ್ತಾ ಇದ್ರು. ನಾನು ಸ್ವಲ್ಪ ದೂರ ಬಂದು ಇಲ್ಲಿ ಮಲಿಕೊಂಡು ಬೆಳಗಿನ ಜಾವ ಎದ್ದು ಇಲ್ಲಿ ನೋಡಿ ಒಂದು ಪೆಟ್ರೋಲ್ ಪಂಪ್ ಹೋಟೆಲ್ ಇತ್ತು, ಇಲ್ಲೇ ಎದ್ದು ಹೋದ್ರೆ ಆಯ್ತು ಅಂತ ಇಲ್ಲೇ ಮಲಿಕೊಂಬಿಟ್ಟೆ. ಇಲ್ಲೇ ಜಾಗ ಇತ್ತಲ್ಲ, ಹಾಗಾಗಿ ಇಲ್ಲೇ ಮಲಿಕೊಂಬಿಟ್ಟೆ. ರೋಡ್ ಸೈಡ್ ಅಲ್ಲೇ ಗಾಡಿ ಹಾಕೋದಕ್ಕೆ ಜಾಗ ಇತ್ತು, ಇಲ್ಲೇ ಹಾಕ್ಬಿಟ್ಟು ಮಲಿಕೊಂಡು ಬೆಳಗ್ಗೆ ಎದ್ದು ಆರಾಮಾಗಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಮ್ಮ ಎಲ್ಲಾ ಚಾಲಕ ಸಹೋದರರಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುವುದೇನೆಂದ್ರೆ, ಎಲ್ಲಾ ಕಡೆಯೂ ಮಳೆ ಜಾಸ್ತಿ ಆದ ಕಾರಣ ನಿಧಾನಗತಿಯಲ್ಲಿ ಆರಾಮದಾಯಕವಾಗಿ ವಾಹನವನ್ನು ಓಡಿಸಿಕೊಂಡು ಹೋಗ್ರಿ. ಮತ್ತೆ ಅಲ್ಲಿ ವಾತಾವರಣಗಳನ್ನ ಯಾರಾದ್ರೂ ಬರುವವರನ್ನ ಇಲ್ಲ ಅಲ್ಲಿರುವಂತಹ ಯಾರನ್ನಾದ್ರೂ ಕೇಳಿಕೊಂಡೇ ಹೋಗ್ರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನೋಡಿ, ಹಸಿರಸಿರಾದ ಭೂಮಿಯನ್ನು ನೋಡುವುದಕ್ಕೆ ಅಂದ ಚಂದವಾಗಿರ್ತದೆ. ಇಲ್ಲಿರೋರು ಎಷ್ಟು ಪುಣ್ಯ ಮಾಡಿದಾರಪ್ಪ ಅಂತ ಅನ್ಕೊಂತೀವಿ. ಒಂದೊಂದು ಟೈಮಲ್ಲಿ ಎಲ್ಲಿದ್ರೂ ಜೀವಕ್ಕೆ ಬೇಡ ಅನಿಸ್ಬಿಡ್ತದೆ. ಯಾಕಂದ್ರೆ ಇಲ್ಲಿ ನೋಡ್ರಿ, ಎಲ್ಲಿ ಅಂದ್ರೆ ಅಲ್ಲಿ ರೋಡ್ಗಳೆಲ್ಲ ಬಂದಾಗಿದ್ದಾವೆ. ಈ ಕಾರವಾರ ಕಡೆಯಿಂದ ಮಂಗಳೂರಿಗೆ ಹೋಗೋ ರೋಡ್ ಅಂತೂ ಹೋದ ಮೊದಲೇ ಹಾಕಿರುವಂತಹ ವಿಡಿಯೋದಲ್ಲಿ ಹೇಳಿದ ಹಾಗೆ
ನೋಡಿ, ಅಲ್ಲಿ ಕಾಣಿಸ್ತದಲ್ಲಿ ಇಲ್ಲಿ ರೋಡ್ ಬಂದ್ ಮಾಡಿದಾರೆ ನೋಡಿ. ಅಲ್ಲಿ ಆ ಕಡೆ ಸೈಡು ಒನ್ ವೇ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಮುಂದೆ ರೋಡು ಬೆಟ್ಟ ಕತ್ತರಿಸ್ತಾ ಇದೆಯಲ್ಲ, ಹಾಗಾಗಿ ನೋಡಿ ಇಲ್ಲಿ ಒನ್ ವೇ ಮಾಡಿಬಿಟ್ಟಿದ್ದಾರೆ.
ಅದೇ ಕಾರಣಕ್ಕೆ ಹೇಳ್ತಾ ಇರೋದು, ದಯಮಾಡಿ, ಯಾಕಂದ್ರೆ ಇವತ್ತು ಓಪನ್ ಇರುವಂತಹ ದಾರಿ ಇನ್ನೊಂದು ಸಾರಿ ಓಪನ್ ಇರ್ತದಲ್ಲೋ ಗೊತ್ತಿಲ್ಲ, ನಾಳೆ ಬರುವಾಗ ಓಪನ್ ಇರ್ತದಲ್ಲೋ ಗೊತ್ತಿಲ್ಲ. ನೋಡಿ, ಇಂತಹ ಈ ಅಂಡರ್ ಪಾಸ್ ಅಲ್ಲಿ ಹೋಗುವಾಗಂತೂ ನಮ್ ಜೀವ ಡಗ್ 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 ಅಂತ ಹೊಡ್ಕೊಂತದೆ. ಯಾಕಂದ್ರೆ ಈ ಮಳೆಗಾಲ ಯಾವಾಗ ಏನಾಗತ್ತೋ ಅನ್ನುವಂತಹ ಭಯ. ಯಾಕಂದ್ರೆ ಈಗ ಭಯ ಪಡುವಂತದ್ದಿಲ್ಲ ನಾವು. ಯಾಕಂದ್ರೆ ಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ನಮಗೂ ಒಂಥರ ಮಂಡ ಧೈರ್ಯನೇ ಇರ್ಬೇಕು. ಯಾಕಂದ್ರೆ ಮಂಡ ಧೈರ್ಯ ಇದ್ದಾಗ್ಲೇ ನಾವ್ ಈ ತರ ಕೆಲಸ ಮಾಡೋಕ್ ಚಾನ್ಸಸ್ ಇರೋದು. ಎಂತೆಂತ ಬೆಟ್ಟ ಗುಡ್ಡ, ಒಬ್ಬೊಬ್ರೆ ಸ್ಮಶಾನ ಪಕ್ಕದಲ್ಲೇ ಇರ್ತದೆ, ನಾವ್ ಅಲ್ಲೇ ಮಲಿಕೊಂಡಿರ್ತೀವಿ, ನಮಗೆ ಯಾವ ಭಯನೂ ಇರಲ್ಲ. ಯಾಕಂದ್ರೆ ನಾವ್ ಯಾವ್ದೋ ಊರಿಂದ ಬಂದಿರ್ತೀವಿ, ಅಲ್ಲಿ ಇನ್ನೇನಿರ್ತದೆ ಸ್ಮಶಾನದಲ್ಲಾದ್ರೂ ಇನ್ನೇನಿರ್ತದೆ ನೋಡಿ. ಸಮುದ್ರ ತುಂಬಿ ಹರಿತಾ ಇದೆ. ಎಲ್ಲಾ ಕಡೆನೂ ಮಳೆ ಜಾಸ್ತಿ ಆಗಿ ನಮ್ಮ ಸಹೋದರರೊಬ್ರು ನೇಪಾಳ ಕಡೆ ಹೋಗಿದ್ರು. ಅವರು ಕೂಡ ಅಲ್ಲಿ ಮಳೆ ಜಾಸ್ತಿ ಆಗಿ ಎಲ್ಲೋ ಒಂದ್ ಕಡೆ ಬೆಟ್ಟ ಘಾಟ್ ಸೆಕ್ಷನ್ ಅಲ್ಲಿ ಬೆಟ್ಟ ಕುಸಿದು ಗಾಡಿನ ಬಿಡ್ತಾ ಇಲ್ಲ, ಒಂದ್ ಪಾರ್ಕಿಂಗ್ ಹಾಕ್ಸ್ಬಿಟ್ಟಿದ್ದಾರೆ ಗಾಡಿನ ಅಂತ ಹೇಳ್ತಾ ಇದ್ರು. ಅಲ್ಲಿ ಟೈಮಿಂಗ್ಸ್ ಬೇರೆ ಇರ್ತದೆ. ಯಾಕಂದ್ರೆ ನೇಪಾಳಿಗೆ ಹೋದ್ರೆ ಇಷ್ಟು ಟೈಮಿಂಗ್ಸ್ ಅಲ್ಲಿ ನೀವು ವಾಪಸ್ ಬರ್ಬೇಕು ಅಂತ TP ಕೊಟ್ಟಿರ್ತಾರೆ. ಅಷ್ಟ್ರಲ್ಲಿ ವಾಪಸ್ ಬರ್ಲಿಲ್ಲ ಅಂದ್ರೆ ಅದು ಕಷ್ಟನೇ. ಅವ್ರೇನು <clears throat> ವಾಪಸ್ ಬರೋ ಟೈಮಲ್ಲಿ ಏನೋ 22,000 ದುಡ್ಡು ಕೊಟ್ಟು ಹೋಗ್ರಿ ಅಂತ ಏನೋ ಹೇಳ್ತಾ ಇದ್ರಂತೆ. ಮತ್ತೆ ಹಂಗೆ ಹಂಗೆ ರಿಕ್ವೆಸ್ಟ್ ಮಾಡಿ ಏನೋ ಮಾಡಿ ಬಂದಿದ್ದಾರೆ. ನೋಡಿ, ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.